ಸರ್, ಇವತ್ತು ಶಾಸ್ತ್ರಿ ರಿಲೀಸ್ ಆಗಿದೆ. ಸೊ ಹೇಗಿದೆ ಸರ್ ರೆಸ್ಪಾನ್ಸು?
ಸರ್, ನಮ್ಮ ಬಾಸ್ದು ರೀ ರಿಲೀಸ್ ಅಲ್ಲ, ಯಾವ ಮೂವಿ ಬಿಟ್ರು ಸಿಕ್ಕಾಪಟ್ಟೆ ಕ್ರೇಜಲ್ಲೇ ಓಡೋದು. ಹೆಂಗಾರೆ ಮೊದಲೇ ಕ್ರೇಜ್ಗೆ ಬಾಪ್ ಅವರು, ಕ್ರೇಜ್ ಇದ್ದೇ ಇರುತ್ತೆ. ಆದರೆ ನಾವು ಫಸ್ಟ್ ಡೇ ಫಸ್ಟ್ ಶೋ ನಾವು ಬಂದಿರೋದು ನೆಲಮಂಗ್ಲದಿಂದ ನೋಡೋಕೆ ಬಂದಿದ್ದೀವಿ ಇಲ್ಲಿಗೆ ಈ ಥಿಯೇಟ್ರಿಗೆ. ಮತ್ತು ಈಗ 6106 ಟ್ರೆಂಡಿಂಗಲ್ಲಿ ಏನೈತೆ ಆ ನಂಬರ್ದು ಒಂದು ಡ್ರಾಯಿಂಗ್ ನೀವು ಎಲ್ಲ ಕಡೆ ನೋಡಿರ್ತೀರ, ಅದು ಮಾಡಿರೋದು ನಾನೇ.
ನೀವೇನ ಮಾಡಿರೋದು
ಹೌದು, ನಾನೇ ಮಾಡಿರೋದು. ಇಲ್ಲಿ ಪ್ರಸನ್ನ ಥಿಯೇಟ್ರವ್ರು ನನಗೆ ಚಾನ್ಸ್ ಕೊಟ್ಟರು ಅಲ್ಲಿ ಈಚೆ ಹಾಕೋಕ್ಕೆ, ಅದು ಖುಷಿ ಆಯಿತು. ಥಿಯೇಟ್ರವರು ರೆಸ್ಪಾನ್ಸ್ ಮಾಡ್ತವ್ರೆ. ಮತ್ತು ಇವತ್ತೇನು ಎಲ್ಲ ನ್ಯೂಸವರು, ಮೇನಾಗಿ ನ್ಯೂಸವ್ರು ಏನು ಹಾಕೊತ ಇದ್ದಾರೆ ಅದನ್ನ ಅಂಧಾಭಿಮಾನಿಗಳು ಹಂಗೆ ಹಿಂಗೆ ಅಂತ ಹೇಳ್ತವ್ರಲ್ಲ, ಇದೇ ಥರ ಡ್ರಾಯಿಂಗ್ ನಾನು ಬೇಜಾರು ಮಾಡಿದ್ದೀನಿ ನಮ್ಮ ಬಾಸ್ದೇನೆ. 40 ಅಡಿಗೆ 20 ಅಡಿದು ಮಾಡಿದ್ದೀನಿ. ಸುಮಾರು ಒಂದು 4000ಕ್ಕಿಂತ ಹೆಚ್ಚು ಡ್ರಾಯಿಂಗ್ ಹೆಬ್ಬೆಟ್ಟು ಡ್ರಾಯಿಂಗಿಂದ ಬಾಸ್ ಮನೆ ಥರನೇ ಮಾಡಿದ್ದೀನಿ. ಅವತ್ತು ನಮ್ಮ ಬಾಸು ನನ್ನ ಗುರ್ತಿ ಒಳಗಡೆ ಕರೆದು ಮಾತಾಡಿಸಿದ್ರು. ಮಾತಾಡಿಸಿ ಫೋಟೋ ಕೊಟ್ಟು ಊಟ ತಿನ್ಕೊಂಡು ಹೋಗು ಅಂದರು. ಅವತ್ತು ಯಾರೂ ಮಾತಾಡಲಿಲ್ಲ ನಾನು ಡ್ರಾಯಿಂಗ್ ಬಗ್ಗೆ. ಬೇಜಾನ್ ಡ್ರಾಯಿಂಗ್ ಬಿಡಿಸಿದ್ದೀನಿ.
ಸರ್? ಈಗ 6106 ಅನ್ನೋದು ಮಾಡಬೇಕು ಅಂತ ಹೇಗೆ ಬಂತು ಅಂತ, ಹೇಗೆ ಮಾಡಿದ್ರಿ ಅದನ್ನ?
ಸರ್, ನಮ್ಮ ಬಾಸ್ದು ಮೂವಿ ಇದಾಗಿದ್ರೆ ಮಾಡ್ತಿದ್ವಿ. ಈಗ 6106 ಮಾಡಬೇಕು ಅನಿಸ್ತು ಮಾಡಿಸ್ದ್ವಿ. ಅಭಿಮಾನ ಅಂತಾರಲ್ಲ, ಇದೇ ಅಭಿಮಾನ, ಅಭಿಮಾನಕ್ಕೋಸ್ಕರ ಮಾಡಿದ್ದು.
ಎಷ್ಟು ದಿನ ಟೈಮ್ ತೊಗೊಂಡ್ರಿ ಸರ್ ಅದನ್ನ ಮಾಡೋದಕ್ಕೆ?
Sir, 1 hour sir, 1 hour full film sir, 1 hour
1 ಅವರಲ್ಲಿ ಫುಲ್ ಪೂರ್ತಿ ಮಾಡಿದ್ರಾ? 1 hour. Darshan ಅವ್ರು ಬೇರೆ ಯಾವ ಯಾವ ಚಿತ್ರಗಳನ್ನ ಬಿಡಿಸಿದ್ರು
sir. ನಾನು ದರ್ಶನ್ ಅವ್ರ ಕಾಟೇರದು ಬಿಡಿಸಿದ್ದೀನಿ, ಮತ್ತು ಒಂದು ಸ್ಟೋನ್ ಆರ್ಟ್ ಅಂತ ಮಾಡಿದ್ದೀನಿ ಅವ್ರದ್ದು. ಮತ್ತು ಹೆಬ್ಬೆಟ್ಟು ಫ್ಯಾನ್ಸ್ ಹೆಬ್ಬೆಟ್ಟು ಕಲೆಕ್ಟ್ ಮಾಡಿ 4000ಕ್ಕೆ ಹೆಚ್ಚು ಹೆಬ್ಬೆಟ್ಟಿಂದ ಅವ್ರು ಡ್ರಾಯಿಂಗ್ ಮಾಡಿದ್ದೀನಿ. ಮತ್ತು ಅಷ್ಟು ಮಾಡಿದ್ದೀನಿ ಸರ್.
ಹೇಳ್ತಾ ಇದ್ರು ಮೀಡಿಯಾ ಇದು ಮಾಧ್ಯಮದಲ್ಲೆಲ್ಲ ಬರ್ತಾ ಇತ್ತು, 6106 ಅಂತ ಏನಾದ್ರು ಹಾಕಿದ್ರೆ ಪೊಲೀಸವರು ಏನೋ ಕಿರಿಕ್ ಮಾಡ್ತಾರೆ ಅಂತ ಏನೋ ಹೇಳ್ತಾ ಇದ್ರು.
ಸರ್, ಮಾಡ್ತಾರಾ? ತೊಗೊಂಡೋಗ್ಲಿ, ನಾನು ಡ್ರಾಯಿಂಗ್ ತೊಗೊಂಡೋಗ್ಲಿ, ಇಕ್ಕೊಂಡ್ಲಿ, ಏನು ಮಾಡತ್ತಾರ ಡ್ರಾಯಿಂಗ್ ತೊಗೊಂಡೋಗಿ? ಈಗ ಎದೆ ಮೇಲೆಲ್ಲ ಹಾಕ್ಕೊಂಡಿರ್ತಾರಪ್ಪ, ಈಗ ಅವ್ರ ಎದೆ ಕೊಡೋಕ್ಕಾಗುತ್ತಾ? ಏನು ಅದು ಅಭಿಮಾನ ಸರ್. ಏನು ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ. ಅಭಿಮಾನ ಫ್ಯಾನ್ಸು ಹಾಕೊಂಡೆ ಹಾಕೊಂತವ್ರೆ
ಈಗ 6106 ಅನ್ನೋದು ಒಂದು ಪುಟ್ಟ ಮಗುವಿನ ಮೈ ಮೇಲೂ ಕೂಡ ಬಟ್ಟೆನ ಹಾಕ್ಬಿಟ್ಟು ತುಂಬ ವೈರಲ್ ಆಗಿತ್ತು. ಕೆಲವೊಂದು ಕಡೆ ಅದಕ್ಕೆ ಮೈನಸ್ ಮತ್ತೆ ಪ್ಲಸ್ ಪಾಯಿಂಟ್ಸ್ಗಳೆಲ್ಲ ಕೇಳಿ ಬರ್ತಾ ಇತ್ತು. ಅದ್ರ ಬಗ್ಗೆ
ಸರ್. ಅದು ತಂದೆ ತಾಯಿ ಪ್ರೀತಿ ಇರ್ಬೋದು ಬಾಸ್ ಮೇಲೆ, ಹಾಕೋರು ಅವ್ರ ಖುಷಿಗೆ. ಅದು ಏನು ಮಾಡೋಕ್ಕಲ್ಲ, ವೈರಲ್ ಆಗೋಯ್ತು. ಇದೇ ಥರ ಬೇರೆನೂ ಬೇಜಾನು ಮಾಡೋರೆ ಬಾಸ್ದೆ ಅಂತಲ್ಲ, ಬೇರೆವು ಬೇಜಾನು ಮಾಡಿದೆ. ಅದು ಯಾವುದೋ ನ್ಯೂಸವ್ರು ತೋರಿಸೋದೇ ಇಲ್ಲ, ಬರೀ ಇದು ಮಾತ್ರ ಹೈಲೈಟ್ ಮಾಡ್ತಾರೆ, ಬೇರೆ ಏನಕ್ಕೂ ಹೆಂಗೆ ತೋರಿಸಲ್ಲ.
ಅಲ್ಲ, ಈಗ 6106 ಅಂತ ಮಾಡಿದ್ದೀರಾ, ಆಚೆ ಕಡೆ ಏನಾದರೂ ಪಬ್ಲಿಕ್ಕು ಯಾಕೆ ಈ ಥರ ಮಾಡಿದ್ರಿ ಅಥವಾ ಏನಾದ್ರು ಹೇಳಿದ್ರ ನೀವು?
ಹಾಂ, ಇಲ್ಲಿವರೆಗೂ ಒಬ್ಬರು ಕೇಳಿಲ್ಲ ಬ್ರದರ್, ಯಾಕೆ ಮಾಡಿದ್ರೆ ಏನಕ್ಕೆ ಮಾಡಿ, ಎಲ್ಲ ಸಖತ್ತಾಗಿ ಮಾಡಿದ್ಯಾ, ಚೆನ್ನಾಗೈತೆ ಅಂತಲೇ ಹೇಳಿರೋದು. ಇಲ್ಲಿವರೆಗೂ ಒಬ್ಬರು ನೆಗೆಟಿವ್ ಯಾರೂ ಮಾಡಿಲ್ಲ. ಕಮೆಂಟ್ ಹಾಕ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಅವ್ರಿಗೆ ಕಮೆಂಟ್ ಹಾಕೋರು ಹೆಂಗೆ ಗೊತ್ತಾ, ಬಂದು ಒಂದ್ಸತಿ ಬಿಡಿಸ್ಲಿ ಗೊತ್ತಾಗುತ್ತೆ ಅವ್ರಿಗೂ. ಕಮೆಂಟ್ ಮಾಡೋರಿಗೆ ಕೂತ್ಕೊಂಡು ಕಮೆಂಟ್ ಮಾಡಿಬಿಡ್ತಾರೆ, ಎಂಟ್ಲು uneducated ಅಂತ. uneducated ಆಗಿದ್ರೆ ಬಿಡ್ಸೋಕ್ಕಾಗದ?
Okay sir, thank you.
Thank you.